ನಿನ್ ಇಷ್ಟ ಬಂದ ಕೆಲಸ ಮಾಡಕ್ಕೆ, ನಿನ್ ಇಷ್ಟ ಬಂದಂಗೆ ಇರಕ್ಕೆ ನೀನ್ ತವ್ರ ಮನೆ ಅಲ್ಲ.
ನಿಮ್ಮಿಷ್ಟ ಬಂದಂಗ ಅಧಿಕಾರ ಚಲಾಯಿಸಕ್ಕೆ ಇದು ನಿಮ್ ತವ್ರ ಮನೇನು ಏನಲ್ಲ. ಇಬ್ರು ಸೊಸೆದಿರೆ. ಏನಂದ್ರೆ ನೀವು ಸೀನಿಯರ್ ಸೊಸೆ, ನಾನು ಜೂನಿಯರ್ ಸೊಸೆ, ಅಷ್ಟೇ ವ್ಯತ್ಯಾಸ. ಸೀನಿಯರ್ ಸೊಸೆ ಅಂದ್ ಮಾತ್ರಕ್ಕೆ ನಿಮ್ಗೇನ್ ಎರಡು ಕೊಂಬಿಲ್ಲ.
ಮದ್ವೆ ಆದ ಹೊಸ್ತ್ರಲ್ಲಿ ಪಾಪದ ತರ ಐತೆ. ಹಾ, ಮಕನ್ ಬಿಟ್ಕೊಂಡು ಈಗ ನೋಡು, ನನಗೆ ಚಂದ ಬಜಾರಿತನ ಮಾಡ್ತೀಯ ನೀನು.
ನೀವು ಅಷ್ಟೇ, ನನ್ನ ನೋಡಕ್ ಬಂದಾಗ ಎಷ್ಟು ಸೈಲೆಂಟ್ ಆಗಿದ್ರಿ, ಇಷ್ಟೇ ಸೈಲೆಂಟ್ ಆಗಿದಾರೇನೋ ಅನ್ಕೊಂಡಿದ್ದೆ. ಆದ್ರೆ ಈಗಂತೂ ವಟ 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 ಅಂತಾನೆ ಇರ್ತೀರ, ಒಂದ್ ನಿಮಿಷನೂ ಬಾಯ ಮುಚ್ಚಲ್ಲ.
ಅಯ್ಯೋ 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 ಅಯ್ಯೋ, 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಕಷ್ಟಪಟ್ಟು ಎತ್ಕೊಂಡು ನನ್ನ ಮಗನ್ನ ಸಾಕಿದ್ದಕ್ಕೆ ನಿನ್ನ ಸೂರ್ಪನಕಿ ಸೊಸೆ ತಂದುಬಿಟ್ನಲ್ಲಪ್ಪ ನಾನು. ನನಗೆ ನಾನ್ ನೋಡ್ಕೋಬೇಕು, ನಿಂದೆಲ್ಲ ತಪ್ಪು ನಂದು. ಬೆಳ್ಳಗೈತೆ, ನುಣ್ಣಗೈತೆ, ಚೆನ್ನಾಗೈತೆ, ಅಂದವಾಗೈತೆ ಅಂತ ತಂದಿದ್ದೀನಲ್ಲ, ನನ್ ತಪ್ಪು, ನಾನ್ ನೋಡ್ಕೋಬೇಕು ಫಸ್ಟು. ಹಾ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅತ್ತೆ ಮಾತ್ರ ಅವ್ರ ಮಗನ 9 ತಿಂಗಳು ಕಷ್ಟಪಟ್ಟು ಎತ್ತು ಒತ್ತು ಸಾಕಿ ಬೆಳೆಸಿದ್ದಾರೆ. ನಮ್ಮಪ್ಪ ನಮ್ಮಮ್ಮ ಎಲ್ಲ ನಮ್ಮನ್ನ ಝೊಮ್ಯಾಟೊ ಸ್ವಿಗ್ಗಿಯಿಂದ ಆರ್ಡರ್ ಮಾಡಿ ತರ್ಸ್ಕೊಂಡಿದಾರಲ್ಲಪ್ಪ. ನಮ್ಮಪ್ಪ ನಮ್ಮಮ್ಮನ ಕಷ್ಟಪಟ್ಟೆ ಎತ್ತಿರೋದು, ಹೋಗ್ರಿ.
ಎಲ್ಲ ಕಕ್ಕ ಮಾಡಿದ್ಯಾ? ಅಯ್ಯೋ, ಮನೆಯೆಲ್ಲ ವಾಸನೆ ಬಂದು ಕೂತೈತೆ. ನಮಗಂತೂ ನಿಮ್ ನೋಡಿ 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 ಸಾಕ್ ಸಾಕಾಗಿ ಹೋಗ್ತೇನೆ ನನಗಂತುವೆ. ಎಲ್ಲಿ ಕಾಕ ಮಾಡಿದ್ಯಾ ಹೇಳು ಹೋಗ್ಲಿ. ಮನೆಯೆಲ್ಲ ಹುಡುಕಿ ಹುಡುಕಿ ಸಾಕಾಗೋಯ್ತೈತೆ ನನಗೆ. ಮನೆಯೆಲ್ಲ ವಾಸನೆ ಬರ್ತೈತಿ. ದೇವ್ರೆ, ನೀನು ನೋಡು.
ನಾನೇನ್ ಮಾಡಿದೆ?
ಅಪ್ಪ, ಸಖತ್ ಚಳಿ ಇದೆ ಕಣ್ಸನ ಆಚೆಗಡೆಯಲ್ಲಿ. ಮೊನ್ನೆ ಆ ಚಳಿಗೆ ಅಂತಲೇನೆ ನಿಪ್ಪಟ್ಟು ಕೋಡ್ಬಳೆ ಎಲ್ಲ ಮಾಡ್ದಲ್ಲಮ್ಮ, ಒಂದೆರಡು ಕೊಡಮ್ಮ ಪ್ಲೇಟ್ಗೆ ಹಾಕಿ.
ಕಷ್ಟಪಟ್ಟು ಮಾಡಿಟ್ಟಿರೋದಲ್ಲದೆ ಮಾಡಿಟ್ಟಿರೋದನ್ನ ತಗೊಂಡ್ ತಿನ್ನಕ್ಕೂ ಕಷ್ಟ ಇವರಿಗೆ. ಅಲ್ಲ ಕಣತಿ, ಮಾಡೋದು ನಾನೇ ಮಾಡ್ಬೇಕು, ಕೊಡೋದನ್ನು ನಾನೇ ಕೊಡ್ಬೇಕಾ? ಬಂದು ಒಂದೆರಡು ಚಕ್ಲಿ ಕೊಡ್ಬಳೆನೋ ಹಾಕೊಂಡ್ ತಿನ್ನಕ್ಕಾಗಲ್ವಾ ನಿಮ್ ಕೈಯಲ್ಲಿ? ತಗೊಳ್ಳಿ.
ಅದೇ ಅಲ್ವಾ ರೂಲ್ಸ್ ಇರೋದು? ಹೌದು, ಜೈಲಲ್ಲಿ ಅಧಿಕಾರಿಗಳಿಗೆ ಕೈದಿ ಊಟ ಕೊಡ್ತಾರೋ, ಕೈದಿಗೆ ಅಧಿಕಾರಿ ಊಟ ಕೊಡ್ತಾರ?
ಅಧಿಕಾರಿಗಳು ಕೈದಿ ಕೊಡ್ತಾರೆ.
ಅದೇ ತಾನೇ ನೀನ್ ಮಾಡ್ತಾ ಇರೋದು.
ಏನಮ್ಮ, ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ?
ಮತ್ತೆ ನಮ್ಮಮ್ಮ ಸಕ್ಕರೆ ಇಸ್ಕೊಂಬಾ ಒಂದ್ ಲೋಟ ಆಂಟಿ ಮನೆಗೆ ಅಂತ ಹೇಳಿ ಕಳ್ಸಿದ್ರು ಆಂಟಿ, ಅದಕ್ಕೆ ಬಂದೆ.
ಓ ಹೌದಾ? ಹ್ಮ್, ಸರಿ ಸರಿ, ಒಳಗ್ ಬಾ, ಕೊಡ್ತೀನಿ. ಇನ್ನೇನಂದ್ಲು ನಿಮ್ಮವ್ವ?
ಮತ್ತೆ ಇದು ಆ ಪಕ್ಕದ ಮನೆ ಬಿಕ್ನಾಸಿ ಕೊಡ್ಲಿಲ್ಲ ಅಂದ್ರೆ ಆ ಎದುರುಗಡೆ ಮನೆ ಬೇವರ್ಸಿ ಹತ್ರ ಇಸ್ಕೊಂಬಾ ಅಂದ್ರು.